ಮಂಡ್ಯದಲ್ಲಿ ವರುಣದೇವ ಅಬ್ಬರಿಸಿದ್ದಾನೆ. ಹೀಗಾಗಿ ವಿಸಿ ನಾಲೆ ಉಕ್ಕಿ ಹರಿದಿದೆ. KHB ಬಡಾವಣೆ ಕೆರೆ ಅಂಗಳದಲ್ಲಿ ಜಲ ದಿಗ್ಬಂಧನವಾಗಿದೆ. ಇನ್ನು KHB ಬಡಾವಣೆಯ ಮನೆ ಹಾಗೂ ಶಾಲೆಗಳಿಗೆ ಕೂಡ ನೀರು ನುಗ್ಗಿದೆ. ಶಾಲಾ ಮಕ್ಕಳು ಜೊತೆಗೆ ಕಚೇರಿಗೆ ತೆರಳಲು ಜನರು ತೀವ್ರ ಪರದಾಟವನ್ನ ಪಟ್ಟಿದ್ದಾರೆ. ಪ್ರತಿ ವರ್ಷ ಮಳೆ ಬಂದಾಗಲೂ ಕೂಡ ಇದೇ ರೀತಿ ಸಂಕಷ್ಟಕ್ಕೆ ಸಿಲುಕ್ತಾರೆ ಜನರು. ಇನ್ನು ತಡೆಗೋಡೆ ನಿರ್ಮಾಣ ಮಾಡುವಂತೆ ಬಡಾವಣೆ ಜನರು ಆಗ್ರಹಿಸ್ತಾ ಇದ್ದಾರೆ. ಇದು ಈ ವರ್ಷದ ಕಥೆಯಲ್ಲ, ಪ್ರತಿ ವರ್ಷವೂ ಕೂಡ ಇಲ್ಲಿ ಮಳೆ ಬಂದಾಗ ಇದೇ ರೀತಿ ಸಮಸ್ಯೆ ಆಗ್ತಾ ಇದೆ. ಆದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಎಚ್ಚೆತ್ಕೊಳ್ತಾ ಇಲ್ಲ. ತಡೆಗೋಡೆ ನಿರ್ಮಾಣ ಮಾಡುವಂತೆ ಬಡಾವಣೆ ಜನರು ಆಗ್ರಹಿಸ್ತಲೇ ಬಂದಿದ್ದಾರೆ. ಶಾಲಾ ಮಕ್ಕಳಾಗಿರ್ಬೋದು, ಜೊತೆಗೆ ಆಫೀಸ್ಗೆ ತೆರಳುವಂತಹ ಜನರು ತೀವ್ರ ಪರದಾಟವನ್ನ ಪಡ್ತಿದ್ದಾರೆ. ಇನ್ನು ವಿ ಸಿ ನಾಲೆಗೆ ತಡೆಗೋಡೆ ನಿರ್ಮಾಣ ಮಾಡದ ಹಿನ್ನೆಲೆ ಬಡಾವಣೆಗೆ ಮಳೆ ನೀರು ಪ್ರತಿ ವರ್ಷವೂ ಕೂಡ ನುಗ್ಗುತ್ತೆ. ಇನ್ನು ತಡೆಗೋಡೆಯನ್ನ ನಿರ್ಮಾಣ ಮಾಡಬೇಕು ಅಂತ ಜನರು ಆಗ್ರಹಿಸ್ತಾ ಇದ್ದಾರೆ. ಆದರೆ ಯಾವಾಗ ಇದಕ್ಕೆ ಒಂದು ಶಾಶ್ವತ ಪರಿಹಾರ ಸಿಗುತ್ತೆ ಇದೆಲ್ಲವನ್ನ ಕೂಡ ಕಾದ್ ನೋಡಬೇಕಿದೆ. ಮಂಡ್ಯದಲ್ಲಿ ವರುಣನ ಅಬ್ಬರ ಜೋರಾಗಿದೆ. ಹೀಗಾಗಿ ವಿ ಸಿ ನಾಲೆ ಉಕ್ಕಿ ಹರಿತಾ ಇದೆ. KHB ಬಡಾವಣೆ ಹಾಗೂ ಕೆರೆ ಅಂಗಳದಲ್ಲಿ ಜಲ ದಿಗ್ಬಂಧನವಾಗಿದೆ. KHB ಬಡಾವಣೆಯ ಮನೆ ಹಾಗೂ ಶಾಲೆಗೂ ಕೂಡ ನೀರು ನುಗ್ಗಿದೆ. ಇನ್ನು ಶಾಲಾ ಮಕ್ಕಳು ಶಾಲೆಗೆ ಹೋಗೋದಕ್ಕೆ ಆಗದೆ, ಜೊತೆಗೆ ಕಚೇರಿಗೆ ಜನರು ಹೋಗಬೇಕಾಗಿರುತ್ತೆ. ಇವರು ಕೂಡ ಸರಿಯಾದ ಸಮಯಕ್ಕೆ ತಲುಪೋದಕ್ಕೆ ಆಗದೆ ತೀವ್ರ ಪರದಾಟವನ್ನ ಪಡ್ತಿದ್ದಾರೆ. ಪ್ರತಿ ವರ್ಷ ಮಳೆ ಬಂದಾಗಲೂ ಕೂಡ ಇದೇ ರೀತಿ ಇಲ್ಲಿ ಸಮಸ್ಯೆ ಆಗ್ತಾ ಇದೆ. ಹೀಗಾಗಿ ಇಲ್ಲೊಂದು ಈ ವಿ ಸಿ ನಾಲೆಗೆ ಒಂದು ತಡೆಗೋಡೆಯನ್ನ ನಿರ್ಮಿಸಬೇಕು ಅಂತ ಬಡಾವಣೆ ಜನರು ಆಗ್ರಹಿಸ್ತಲೇ ಬಂದಿದ್ದಾರೆ. ಆದರೆ ಇದು ಯಾವಾಗ ಕೈಗೂಡುತ್ತೆ ಇದೆಲ್ಲವನ್ನ ಕೂಡ ಕಾದ್ ನೋಡಬೇಕಿದೆ. ಇದು ಈ ವರ್ಷದ ಸಮಸ್ಯೆ ಅಲ್ಲ, ಯಾವಾಗೆಲ್ಲ ಹೆಚ್ಚಾಗಿ ಮಳೆ ಬರುತ್ತೆ ಆಗೆಲ್ಲ ಇದೇ ರೀತಿಯಾದಂಥ ಸಮಸ್ಯೆ ಎದುರಾಗ್ತಾ ಇದೆ. ವಿ ಸಿ ನಾಲೆಗೆ ಒಂದು ತಡೆಗೋಡೆ ಇಲ್ಲ. ಹೀಗಾಗಿ ಅತಿ ಹೆಚ್ಚಾಗಿ ಮಳೆ ಬಂದಾಗ ನೀರು ಶಾಲೆ ಹಾಗೂ ಮನೆಗಳಿಗೆ ನುಗ್ಗುತ್ತೆ. ಜೊತೆಗೆ ಇದರಿಂದ ಸಾಕಷ್ಟು ಅಪಘಾತಗಳು ಕೂಡ ಸಂಭವಿಸುತ್ತೆ. ಆದರೆ ಅಧಿಕಾರಿಗಳು ಮಾತ್ರ ಎಚ್ಚೆತ್ಕೊಳ್ತಾ ಇಲ್ಲ. ಜನರು ಕಷ್ಟಪಡ್ತಿದ್ದಾರೆ, ಸಂಕಷ್ಟ ಪಡ್ತಿದ್ದಾರೆ. ಶಾಲಾ ಮಕ್ಕಳು ಸರಿಯಾದ ಸಮಯಕ್ಕೆ ಶಾಲೆಗೆ ಹೋಗೋದಕ್ಕೆ ಆಗ್ತಾ ಇಲ್ಲ. ನೀವು ಕೂಡ ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ ಗೇಟ್ವರೆಗೂ ಕೂಡ ನೀರು ಬಂದು ನಿಂತಿರುವಂಥದ್ದು. ಈ ಒಂದು ನೀರಿನಲ್ಲಿ ಮಕ್ಕಳು ಹೇಗೆ ಶಾಲೆಗೆ ತೆರಳಬೇಕು, ಜೊತೆಗೆ ಕಚೇರಿಗೆ ತೆರಳುವಂತಹ ವ್ಯಕ್ತಿಗಳು ಅಥವಾ ಜನರು ಕೂಡ ಸಾಕಷ್ಟು ಪರದಾಡ್ತಿದ್ದಾರೆ. ಇದಕ್ಕೆ ಶಾಶ್ವತ ಪರಿಹಾರ ಯಾವಾಗ ಸಿಗುತ್ತೆ ಕಾದ್ ನೋಡ್ಬೇಕಿದೆ.